ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ನಮ್ಮ ಹೊಲದಲ್ಲಿ ಈ ಏನು ಈ ಆರು ಎಕರೆ ನೆಲ ಇದೆ, ಆರು ಎಕರೆಗೂ ನೀರು ಹೋಗ್ತಕ್ಕಂಥದ್ದು ಒಂದು ಹತ್ರ ಇದೆ. ಅಂದರೆ ಮ ಎಲ್ಲ ಸಿಮೆಂಟಿನ ತೊಟ್ಟಿ ಕಟ್ಟಿಸ್ತಾರೆ, ಕೆಲವರೆಲ್ಲ ಸಿಂಪಲ್ಲಾಗಿ ಟಾರ್ಪಲ್ ಹಾಕ್ಬಿಟ್ಟು ಮಣ್ಣಿನ ತೊಟ್ಟಿ ಮಾಡ್ತಾರೆ. ನಾವು ಆ ಥರ ಮಣ್ಣಿನ ತೊಟ್ಟಿನೇ ಮಾಡಿದ್ದೀವಿ. ಟಾರ್ಪಲ್ ಹಾಕಿದ್ವಿ ಒಂದು ಅಂತ ಅಷ್ಟೊಂದು ಯೂಸ್ ಇಲ್ಲ. ಇಲ್ಲಿದ್ದನ ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿದ್ದ ನೀರನ್ನು ನಾವು ಇಲ್ಲಿ ಡಂಪ್ ಮಾಡ್ತೀವಿ. ಇಲ್ಲಿದ್ದನ ಮತ್ತೆ ನೆಕ್ಸ್ಟು ಹೊಲಕ್ಕೂ ಡ್ರಿಪ್ಗೆ ಎಲ್ಲ ಇಲ್ಲಿದ್ದ ಇಲ್ಲೊಂದು ಮೋಟ್ರ್ ಬಿಟ್ಕೊಂಡು ತಳ್ತೀವಿ. ಇಲ್ಲಿದ್ದ ಮತ್ತೆ ಡಂಪ್ ಮಾಡ್ತೀವಿ ಆ ಕಡೆಗೆ. ಈ ಹೊಂಡದ ಸುತ್ತಳತೆ ಮತ್ತು ಇದನ್ನೆಲ್ಲ ಒಂದು ವೀಡಿಯೋ ಮಾಡಬೇಕಂತ ಅನ್ನಿಸ್ತು, ಹಾಗಾಗಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲಿಗೆ ಕಾಣಿಸ್ತಿದೆಯಲ್ಲ ಫ್ರೆಂಡ್ಸ್, ಇದು ಟೋಟಲ್ ಐವತ್ತೈದು ಅಡಿ ಉದ್ದ ಇದೆ. ಟೋಟಲ್ ಐವತ್ತೈದು ಅಡಿ ಉದ್ದ ಇದೆ. ಮತ್ತು ಅರವ ಬಂದುಬಿಟ್ಟು ಇಲ್ಲಿ ಕಾಣಿಸ್ತಿದೆಯಲ್ಲ, ಹಿಂಗೆ ಉದ್ದ ಐವತ್ತೈದು ಅಡಿ ಉದ್ದ ಇದೆ. ಇಲ್ಲಿಗೆ ನಾವು ಹೊಲದಲ್ಲಿ ನಟ್ಟಿ ಡೈರೆಕ್ಟಾಗಿ ಪೈಪ್ಲೈನ್ಗೆ ಎತ್ತಿದ್ರೆ ಪೈಪ್ಲೈನ್ ತಡೆಯಲ್ಲ ಅಂದ್ಬಿಟ್ಟು ಏನು ಮಾಡಿದೀವಪ್ಪ ಅಂದರೆ, ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ ಪೈಪ್ಲೈನಿನ ದೂರ ನಮ್ಮ ಹೊಲಕ್ಕೂ ಮತ್ತು ಪೈಪ್ಲೈನ್ಗೂ ಒಂದು ಎರಡು ಕಿಲೋಮೀಟ್ರ್ ಲೆಕ್ಕಾಚಾರಕ್ಕಾಗುತ್ತೆ. ಹಂಗಾಗ್ಬಿಟ್ಟು ಅಲ್ಲಿದ್ದ ಬರ್ತಕ್ಕಂಥ ನೀರನ್ನು ಡೈರೆಕ್ಟಾಗಿ ಡ್ರಿಪ್ಗೆ ಎತ್ತಿದ್ರೆ ಪೈಪ್ ತಡೆಯಲ್ಲ, ಮತ್ತು ಪೈಪ್ಗೂ ಎಲ್ಲ ಒಂದು ಸ್ವಲ್ಪ ಹೊಡೆತ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ಹೊಲದಲ್ಲಿ ಒಂದು ಹೊಂಡ ಮಾಡ್ಕೊಂಡಿದ್ವಿ, ಮಣ್ಣಿನ ತೊಟ್ಟಿ ಮಾಡ್ಕೊಂಡಿದ್ವಿ. ಈ ತೊಟ್ಟಿಗೆ ನೀರು ಸ್ಟೋರೇಜ್ ಮಾಡ್ಕೊಂಡು ನೆಕ್ಸ್ಟ್ ಇಲ್ಲಿದ್ದ ಈಗ ಇಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲೊಂದು ಮೋಟ್ರ್ ಬಿಟ್ಕೊಂಡಿದ್ವಿ ಫ್ರೆಂಡ್ಸ್. ಇಲ್ಲಿ ಮೋಟ್ರ್ ಬಿಟ್ಕೊಂಡು ಇಲ್ಲಿದ್ದನ ಡ್ರಿಪ್ಪು ಮತ್ತು ಹೊಲಕ್ಕೆಲ್ಲ ನೇರವಾಗಿ ಇಲ್ಲಿದ್ದ ನೀರು ಹೊಡಿತಾ ಹಾಕಂಥದ್ದು. ಈ ಕರೆಂಟು ಎಲ್ಲ ವ್ಯವಸ್ಥಿತವಾಗಿದೆ. ಇದು ಒಂದು ಹದಿನೈದು ಅಡಿ ಆಳ ಗುಂಡಿ ಇದೆ ಇಲ್ಲಿ. ಈ ಗುಂಡಿ ಏನದು, ಈ ತೊಟ್ಟಿ ಮೇಲೆ ಇದೆ, ಒಂದು ಹದಿನೈದು ಅಡಿ ಗುಂಡಿ ಮಾತ್ರ ಇದೆ. ಈ ಗುಂಡಕ್ಕೆ ಮೋಟ್ರ್ ಬಿಟ್ಬಿಟ್ಟು ಇಲ್ಲಿದ್ದ ಡಂಪ್ ಮಾಡಿದ್ವಿ. ಇಲ್ಲಿ ಕೇಬಲ್ ಬಂದಿದೆಯಲ್ಲ, ಸ್ಟಾರ್ಟರ್ ಬಿಟ್ಟಿದೆ, ಅದನ್ನು ತೋರಿಸ್ತೀನಿ. ಐವತ್ತೈದು ಅಡಿ ಉದ್ದ, ನಲವತ್ತಡಿ ಅರವ ಇದೆ ಫ್ರೆಂಡ್ಸ್. ಇದು ಈಗ ಹಿಂಗೆ ನಲವತ್ತಡಿ ಇದೆ, ಹಿಂಗೆ ಉದ್ದ ಬಂದುಬಿಟ್ಟು ಐವತ್ತಡಿ ಇದೆ. ಈ ಬದಿನಾಗೂ ಕೂಡ ಒಂದು ನಾಲ್ಕೈದು ತೆಂಗಿನ ಮರ ಇದೆ, ಮತ್ತು ಒಂದು ಎರಡು ಮೂರು ಬಾಳೆ ಗಿಡ ಎಲ್ಲ ಇದೆ. ಕಾಣಿಸ್ತಿದೆಯಲ್ಲ, ಹೀಗಿದೆ ಫ್ರೆಂಡ್ಸ್. ಎರಡು ಮಿಷಿನ್ ನೀರು ನೈಟ್ ಫುಲ್ಲು ಆರು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ಮಿಷಿನ್ನು ಮತ್ತು ಆರು ಗಂಟೆವರೆಗೂ ಇದ್ರಾಗೆ ಸ್ಟೋರೇಜ್ ಮಾಡ್ಕೊಂಡ್ರು ಇದು ತಡೆಯುತ್ತೆ. ಏರಿ ನೋಡ್ಬೋದು, ಇಷ್ಟು ಹೈಟ್ ಎತ್ತರ ಇದೆ ಒಂದು ಕಡೆದಿದು. ಹೀಗೆ ಆರು ಗಂಟೆಗೆ ಸ್ಟಾರ್ಟ್ ಮಾಡಿದ ಮಿಷಿನ್ನು ಮತ್ತು ಆರು ಗಂಟೆವರೆಗೂ ನೀರಿದ್ರೆ ಕೊಡಿದ್ರೂ ಹೊಂಡ ತಡೆಯುತ್ತೆ. ಬೆಳಗ್ಗೆ ನಾವು ಬಂದುಬಿಟ್ಟು ನೈಟು ನಡೆಯೋ ಲೈಲಿ ನಡೀತವೆ, ಇಲ್ಲ ಬೆಳಗ್ಗೆ ಬಂದು ನೀರು ಎತ್ತಿದ್ರೂ ಹೊಂಡ ತಡೆಯುತ್ತೆ, ಏನು ತೊಂದರೆ ಇಲ್ಲ. ಕಾಣಿಸ್ತಿದೆಯಲ್ಲ, ಇಷ್ಟು ಇಷ್ಟು ನೀರು ಸ್ಟೋರೇಜ್ ಆಗುತ್ತೆ. ಫುಲ್ ಆಗಬೇಕಿತ್ತು, ಏನೋ ನೀರು ಈಗ ಫಸ್ಟಿಗೆಲ್ಲ ನೀರು ಇಕ್ಕೋದಿಲ್ಲ ಅಂತೇಳ್ಬಿಟ್ಟು ಜಾಸ್ತಿ ನೀರು ಇದಕ್ಕೆ ಸ್ಟೋರೇಜ್ ಮಾಡಿಲ್ಲ, ಅಂದರೆ ಎತ್ತಿಲ್ಲ, ಕರೆಂಟ್ ಎತ್ತಿಲ್ಲ. ಹಂಗಾಗಿ ಇಲ್ಲಿ ಕಾಣಿಸ್ತಿದೆಯಲ್ಲ, ಇಷ್ಟು ನೀರು ಹಿಡಿಯುತ್ತೆ. ಮತ್ತು ಇದು ಇದ್ರ ಬಸ್ಸಿನಾಗೆ ಒಂದು ನಾಲ್ಕು ತಿಂಗಳಿದ ಒಂದು ತೋರಿಸ್ತೀನಿ ನೋಡಿ. ಇವೆ ಯಾವುದೇನು ಖಾಲಿ ಇಲ್ಲ.
ಕಾಣಿಸುತ್ತಲ್ಲ. ನೆಕ್ಸ್ಟ್ ಹಾಗೆ ಬಂದುಬಿಟ್ಟು ಇಲ್ಲಿ ಒಂದು ನುಗ್ಗೆ ಮರ ಕೂಡ ಇದೆ, ಅದು ಬದಿನಾಗೆ ಇದೆ. ನೆಕ್ಸ್ಟ್ ಒಂದೆರಡು ಬಾಳೆ ಗಿಡ ಇದ್ದಾವೆ. ಅವು ಇಕ್ಕಿದ್ದೆರಡೇ ಸೊಸೆ ಆದರೂ ಕೂಡ ಅದರಲ್ಲಿ ಸುಮ್ಮನೆ ಅಳ್ಕೊಂಬಿಟ್ಟಿದೆ. ಅದೊಂದು ಗುಂಪು ಗುಂಪು ಬಾಳೆ ಗಿಡ ಮಂಗೆ ಆಗೋಗಿದೆ. ಒಂದು ಕಡಿದ್ರೆ ಒಂದೊಂದಂಗೆ ಮತ್ತೆ ಮತ್ತೆ ಬರ್ತಲೇ ಇರ್ತವೆ. ಭಾಳ ಚೆನ್ನಾಗಿದ್ದಾವೆ ನೋಡಿ, ಕಾಣಿಸ್ತಿದೆಯಲ್ಲ. ಈಗ ಹೊಲ್ದಾಗೆ ಯಾರನ್ನ ಊಟ ಮಾಡೋಕ್ಕೆ ಬಾಳೆದೆಲೆ ಸಿಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಮನೆ ಯೂಸ್ಗೆ ಹಣ್ಣು ಸಿಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಒಂದು ಕಾಣಿಸ್ತಿದೆಯಲ್ಲ ಗೊನೆ, ಇದು ನೋಡಿ ಇಲ್ಲಿ, ಇದು ನೋಡಿ ಕಾಣಿಸ್ತಿದೆಯಲ್ಲ, ಇಲ್ಲಿ ಕಾಣಿಸ್ತಿದೆಯಲ್ಲ. ಹಿಂಗೆ ಒಂದು ಗೊನೆ ಕಡಿದ್ರೆ ಮತ್ತೊಂದು ಗೊನೆ ಅಲ್ಲೇ ಬಂದಿರ್ತವೆ. ನೆಕ್ಸ್ಟು ಮೇನ್ ಊಟಕ್ಕೆ ಎಲೆ ಯೂಸ್ ಆಗುತ್ತೆ. ಹಿಂಗೆ ಗುಂಪು ಬಾಳೆ ಗಿಡ ಕಾಣಿಸ್ತಿದೆಯಲ್ಲ, ಹೀಗಿದೆ ನೋಡಿ ಹೀಗೆ. ಮತ್ತು ಇದ್ರಾಗೆಲ್ಲ ಹೊಡಿತಾ ಇದ್ದಾವೆ ಅಲ್ಲಿ. ನೆಕ್ಸ್ಟು ಮೊನ್ನೆ ರೀಸೆಂಟಾಗಿ ಇದ್ರಾಗಿನ್ನ ಕಡ್ಕೊಂಡು ಹೋಗಿದ್ವಿ. ಮತ್ತು ಸ್ಟಾರ್ಟರ್ ಪೆಟ್ಟಿಗೆಯಲ್ಲಿದೆ ಫ್ರೆಂಡ್ಸ್, ಇದೆ ಕಾಣಿಸ್ತಿದೆಯಲ್ಲ ಇದೆ. ಹಾಯ್ ಫ್ರೆಂಡ್ಸ್, ನಾವು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Okay, bye.